ನೀ ನಂದಸಿಂದ ಹೇಳಕತ್ತಿಲ್ಲ ನಾ. ನನಗೆ ನೀ ಮತ್ತೆ ಸಭಾ ಮುಗಿದುಗಳಿಗೆ ನೀ ಬಂದು ತೆಕ್ಕಿ ಬಿದ್ದು ಹೊಡೆಯಲಕ್ಕ ಬಡಗಿಲೆ. ಆದರೆ ಇಲ್ಲಿ ದೈವ ದೇವರದ, ಇಲ್ಲಿ ಜ್ಞಾನಿಗಳದಾರ, ಅಭ್ಯಾಸಿಗಳದಾರ.
ಹೌದು.
ಏಳು ಕೋಟಿ ಯಲ್ಲಾಲಿಂಗ ಮುತ್ಯರ ಸ್ಥಾನದಲ್ಲಿ ನೀ ಏನಾರ ಹಂಗೆ ಹಿಂಗೆ ಏನೇ ಮಾತಾಡಬೇಡ.
ಹೌದು.
ಲೈನ್ ಪ್ರಕಾರವಾಗಿ ಬಾ, ಲೈನ್ ಪ್ರಕಾರವಾಗಿ ಹಾಡು.
ಹೌದು.
ಏನು ದುಡಿದು ನಾವೇ ಉಣ್ಣುದಂದಿ ನಿಂದೊಳೆ ರೀತಿ, ಹೈರಾಣ ಆಗಲಾರದೆ ರಕ್ಷಣೆ ಆಗುದು ಹೇಳುವೆ ರೀತಿ. ಹೋಟೆಲ್ದೊಳಗಿನ ಬೆಕ್ಕ ಆಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಡ ಸಿಗ್ತೈತಿ. ಏ ಹೋಟೆಲ್ದೊಳಗಿನ ಬೆಕ್ಕಾಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಡ ಸಿಗ್ತೈತಿ. ಏ ನೀನೇ ದೇವರಂತ ನಿನಗ ಯಾರ ಮಾತ್ರ ಅಂದಾರಂದಿ,
ಹೌದು ಹೌದ್ರಿಪ್ಪ, ಕೇಳ್ತಾರ್ರಿಪ್ಪ ಅವರು.
ತನ್ನ ಬಿಟ್ಟು ದೇವರೇ ಇಲ್ಲ ಬಂಗಾರ ಐತಿ. ನೀನು ನಿಂದೆ ಆಡಿದೊಡೆ ನನಗೇನು ಬಡತಾನ ಐತಿ. ಆ ಶುಕ್ರರ ಶುಕ್ರ ನಾಯಿಯಂತೆ ಎದ್ದು ಬಗಳ ಬ್ಯಾಡ ಕೈಜಾತಿ. ಏ ದೀನಕರ್ನ ಕಣ್ಣಾಗ ಹೊಳ್ಳಿ ಮಣ್ಣು ಹಾಕದಂಗ ಮಾಡಿದಿ ತಂಗಿ, ಅದೇ ಮಣ್ಣ ಹೊಳ್ಳಿ ನಿನ್ನ ಕಣ್ಣಾಗ ಬೀಳ್ತೈತಿ. ಏಳಗೇಡಿಗೆ ಎಳೆದು ಮನಗಿದ್ರ ತಾಳಾರ್ದೆ ಬಾವಿಗೆ ಬಿತ್ತು.
ಹೌದ್ ಹೌದ್ರಿ.
ಮುಗ್ಗಲಗೇಡಿ ಹೆಂಗಸ ನಿನಗ ಹೇಳುವುದೇನೈತಿ. ಆಗಲಾಗ ಕತ್ತಿ ಬಿದ್ದಾವ ಮಂದಿ ನೊಣ ತೆಗಿಬೇಕಂತಿ, ಎದ್ದು ಹೇಳುದಾಗಲಾರ್ದ ಬಟಿಗಿ ಸೀರ್ಯಾಗ ಹೇತಿಯ. ಯಾವಾಗಲೂ ದುಡಿದು ತಿನ್ನು, ಆರೋಗ್ಯದಿಂದ ಇರುವಿ ನೀನು. ಆರೋಗ್ಯವೇ ಭಾಗ್ಯವೆಂದು ಶ್ರುತಿ ಬರದೈತಿ. ದೇವರ ಇಲ್ಲೆಂಬುದು ಚಾರ್ವಾಕ ಚಾಂಡಲರ ಮಾತು, ಚಾಂಡಲರ ಮಾತು. ಇವರಿಗೆ ಮುಕ್ತಿ ಹ್ಯಾಂಗ ದೊರದಿತೋ ಹ್ಯಾಂಗ ದೊರಕೀತು.
ಉತ್ತಮ ನಾಯಿ ಅಂತ ಹೊರಟಿದ್ರು ಪಲ್ಲಕ್ಕಿ ಮ್ಯಾರ ಸೋತೋ, ಪಲ್ಲಕ್ಕಿ ಮ್ಯಾರ ಸೋತೋ. ಸತ್ತ ಹಂದಿನಾತಿಗೆ ಪಲ್ಲಕ್ಕಿ ಹಂಗೆ ಜಿಗದೇತೋ. ಹೂವಿನ ಸುವಾಸನೆ ಈ ಹಂದಿ ಹ್ಯಾಂಗ ಹಿಡಸಿ ಹ್ಯಾಂಗ ಹಿಡಸೀತೋ. ಓ ಸ್ವಾಮಿ ಕುದುರಿ ಫೌಜ್ದಾರ ಕುದುರಿ ಕತಿ ಹೇಳದಂಗೆ ಆದೇತೋ. ಅಂದ್ರ ಆಗಿನ ಕಾಲದಾಗ ಆಫೀಸರ್ ಎಲ್ಲ ಈಗ ಈಗಿನಂಗೆ ಸೈಕಲ್ ಮೋಟ್ರ ಜೀಪ ಕಾರ ಬಸ್ಸ ಇಂಥವು ಇದ್ದಿದ್ದಿಲ್ರಿ ಅವಾಗ. ನಿಮಗೆಲ್ಲ ಗೊತ್ತೇ ಅದಲ್ಲ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿ.
ಅವಾಗ ಬರೀ ಕುದುರೆ ಸವಾರಿ ಮಾಡ್ತಿರ್ ತಿರುಗಾಡ್ತಿದ್ರಿ ಗೌರ್ಮೆಂಟ್ದವರು.
ಹೌದು.
ಅಗದಿ ಒಂದು ಸ್ವಾಮಿ ಬಲ್ಲಿ ಕಾಟೆವಾಡಿ ಜಾತಿ ಮರಿಯಿತ್ರಿ ಕುದುರೆ.
ಹೌದು ಹೌದ್ರಿ.
ಫೌಜ್ದಾರ ಬಾಜಾರಕ್ಕೆ ಬಂದ ಅವನ ಮನಸ್ಸಿಗೆ ನಡತ್ರಿಪ್ಪ ಕುದುರೆ.
ಏನ್ ಮಾಡ್ತಾರ್ರಿ?
ಮನಸ್ಸಿಗೆ ನಟ್ಟಿ, ಸ್ವಾಮಿ ಇದಕ್ಕೇನು ಹೇಳ್ತಿ?
ಹೌದು.
ಏ ಹಿಂಗ್ರಿ ಒಂದು ಸಾವಿರ ಆದ್ರೂ ಕೊಡ್ತೀನಿ ಅಂದ. ಆಗಿನ ಕಾಲದಾಗ ಸಾವಿರ ಅಂದ್ರೆ ದೊಡ್ಡದಲ್ರಿ.
ಹೌದು ಹೌದು, ದೊಡ್ಡ ಕಿಮ್ಮತ್ತ.
ಫೌಜ್ದಾರಿಗೆ ಏನು ಕಿಮ್ಮತ್ತು ಅನಿಸಲಿಲ್ಲ. ಕೊಟ್ಟ ಕೊಟ್ಟ ತೊಗೊಂಡು ಹೋಗಿಬಿಟ್ಟ ಮನೆಗೆ. ಮನಗಂಡೆಲ್ಲ ಕಡ್ಲಿ ಬ್ಯಾಳಿ ಗೋಧಿ ಎಲ್ಲ ಇಂಥವೆಲ್ಲ ತಿನ್ನಿಸಿ ಮನಗಂಡ ತಯಾರು ಮಾಡ್ದ ಕುದುರೆ.
ಹೌದು.
ಮುಂದೊಂದೇನದ ಕೇಸ್ ಬತ್ರಿ ಪೊಲೀಸ್ ಠಾಣಕ.
ಹೌದು.
ಅದು ಶಿವರಾತ್ರಿ ಟೈಮ, ಎಲ್ಲಿ ಬೇಕಲ್ಲಿ ಕಣ ನಡೆದಿದ್ದು.
ಹೌದು ಹೌದ್ರಿಪ್ಪ.
ಫೌಜ್ದಾರ್ ಅಗದಿ ಲಗಾಮ್ ಹಾಕಿ ತಡಿಗಿಡಿ ಹಾಕಿ ಕುದುರೆ ಮ್ಯಾಗ ಕೂತು ಬಿಟ್ಟನಪ್ಪ ಪಿ ಎಸ್ ಐ.
ಹೌದು ಹೌದ್ರಿಪ್ಪ.
ಅಗದಿ ಸರಿಯಾಗಿ ಬತ್ರಿ ಊರ ದಾಟಿ ಏರ್ ಹತ್ತುತನ.
ಹೌದು ಹೌದು, ಹೊಲಗಳು ಹತ್ತುತ್ತಾನ.
ಅಲ್ಲಿ ಹೋಗಿ ಏರಿಗೆ ಹೋದ ಕಡಲೆ ಕುರ್ಸಾಲ ಕುದುರೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ನೋಡ್ಲಕತ್ರಿ.
ಕರಿಬಿರಿ ಕರಿಬಿರಿ ನೋಡ್ಲಕತ್ತು.
ಬೆಕ್ಕದಟ್ಟು ಹೊಡೆದ ಇವ ಪಿ ಎಸ್ ಐ, ಹೋಲಕ್ ತಯಾರಿಲ್ಲ ಕುದುರೆ.
ಹೌದು. ಹೌದು ಹೌದ್ರಿಪ್ಪ.
ಮುಂದೊಂದು ಎರಡು ಮೂರು ನಂಬರ್ ಮ್ಯಾಗ ಒಬ್ಬ ರೈತ ತೂರ್ಲಕತ್ತಿದ್ರಿ, ಕಣ ರಾಶಿ ತೂರ್ಲಕತ್ತಿದ್ದ.
ಹೌದು.
ಇವ ಏನು ಮಾಡಿದ್ರು ಕೇಳಿಲ್ರಿ ಪೂಜಾರಿ ಅವ್ರ ಕುದುರೆ ತಗೊಂಡು ಹೋಗ್ಬಿಡ್ತು ಕಣಕ.
ಹೌದು ಹೌದು, ಸೀದಾ ಕಣಕ್ಕೆ.
ಅವ ತೂರ್ಲಕತ್ತಿದ್ದ, ಅವನಿಗೆ ಬಯಲು ಕಡೆ ಬಂದಂಗೆ ಐತ್ರಿ ರೈತಗ.
ಹೌದು ಹೌದ್ರಿಪ್ಪ, ಪೊಲೀಸರಿಗೆ ನೋಡಿ.
ಯಪ್ಪ ಪಿ ಎಸ್ ಐ ಗಾಡಿ ನನ್ನ ಕಡೆ ಹಾಕ್ಬತ್ತು ಹೋಯಪ್ಪ, ನಾ ಏನು ಮಾಡೀನಿ ಅಂದವ.
ಹೌದು.
ಯಾಕ್ರಿ ಸಾಹೇಬ್ರ ನಮಸ್ಕಾರ, ಈ ಕಡೆ ಬಂದಿರಿಲ್ಲ?
ಹೌದು ಹೌದ್ರಿಪ್ಪ.
ಏ ನಾನು ಬರ್ಬೇಕಂತ ಬಂದಿಲ್ಲ ಓ ಮಾರ, ಈ ಕುರ್ಸಾಲೆ ಕುದುರೆ ತೊಗೊಂಬಂದದ ಅಂದವ.
ಹೌದು.
ಅವಾಗ ಶಾಣೆ ಇದ್ದ ರೈತ, ಹಿಂದೆ ಭಾಳ ಶಾಣೆರಿದ್ರು ರೈತರು.
ಹೌದು, ಏನಾಯ್ತ್ರಿ?
ಸಾಹೇಬ್ರ ಸಿಟಿಗೆ ಬರಬೇಡ್ರಿ, ನಾ ಒಂದು ಮಾತು ಹೇಳ್ತೀನಿ, ಅಟ್ಟಾದ್ರೆ ಮಾತ್ರ ಕುದುರೆ ಹೋಗ್ತದೆ ಇಲ್ಲಿ ಅಂದವ.
ಹೌದು ಹೌದ್ರಿ.
ಏನಪ್ಪ ಹೇಳು ಅಂದ.
ಹೌದು.
ನೋಡ್ರಿ ಇದು ಸ್ವಾಮಿಗಳ ಬಲ್ಲಿ ಕುದುರೆ ಅಂತ ಹೇಳ್ತಿರಲ್ಲ, ಸ್ವಾಮಿಗಳು ಅಂದ್ರೆ ಕಣ ಕಣ ತಿರುಗಾಡಿರ್ತಾರ.
ಹೌದು.
ನೀವು ಕಣದಾಗ ನನ್ನ ಕಣದಾಗ ಒಂದು ಮೂರು ಬಗಸಿ ದಾನ ತೊಗೊಂಡ್ರಿ ಅಂದ್ರೆ ಕುದುರೆ ಹೋಗ್ತದೆ, ಇಲ್ಲ ಹೋಗಲ್ಲ ನಾವು.
ಹೌದು ಹೌದು ಹೌದು, ಹಂಗೆ ಇದು.
ಇನ್ನು ಅನಿವಾರ್ಯ ಆಯ್ತಿರಪ್ಪ, ಮಾಡೋದೇನು?
ಹೌದು.
ಇಲ್ಲಿ ಠಾಣದ ಪಿ ಎಸ್ I ಇದ್ದಿರ್ಬೇಕು, ಅಲ್ಲಿ ಹುಡಿ ಒಡ್ಬೇಕಾಯ್ತಿರಿಪ್ಪ.
ಹೌದು.
ಮೂರು ಬಗಸಿ ಕೊಟ್ಟಗಳ ಕುರ್ಸಾಲ ಕುದುರೆ ರೈಟ್ ಹೊಂಡ್ತು.
ಹೌದು.
ಏ ಇವನವನು ಇಂಥ ಕುದುರೆ ಇರಬಾರ್ದು ಅಂತ ಹೇಳಿ ಮರುದಿನ ಸಂತಿಗೆ ತಂದು ಮಾರಿಬಿಟ್ನಂತ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇಲ್ಲಿ ಕವಿ ಏನು ಹೇಳ್ತಾನ?
ಏನಾಯ್ತನ್ರಿ?
ಸ್ವಾಮಿ ಕುದುರೆ ಫೌಜಾರ ಕುದುರಿ ಕತಿ ಹೇಳ್ದಂಗೆ ಆದೀತು.
ಹೌದು.
ಏ ನಿಂದ ನಿನಗೆ ಗುರ್ತಿಲ್ಲ ಅಂದಾಗ ದೇವರು ಹ್ಯಾಂಗ ಸಿಗ್ತಾನ ನಿನಗ? ಕುರುಡ ಕ್ವಾಟಗ ಸಿಗಿಬಿದ್ದಂಗ ನಿನ್ನ ಹಣಿಬಾರ. ನಿಂದ ನೀನು ಖರೆ ನೋಡ್ಕೋ ತಂಗಿ ಕಾಣ್ತಾನ ದೇವರ. ಕಣ್ಣಾಗ ಕಣ್ಣಿಟ್ಟು ನೋಡ್ಕೋ ತಂಗಿ ಕಾಣುವುದು ಪೂರ. ಸರ್ವರ ತಾಯಿ ತಂದಿ ಅವನೇ, ದೇವರೊಬ್ಬನೇ ಅದಾನ ಹುಡಗಿ.
ಹೌದು.
ತಿರುಗಿ ಕೇಳಿದ್ರೆ ನಾಲಿಗೆಗೆ ಉಪ್ಪಿನಕಾಯಿ ತೆಕ್ತಾರ.
ಉಪ್ಪಿನಕಾಯಿ ತಿಕ್ಕದಾನ.
ನಿಮ್ಮ ದೇವರ ಸತ್ಯ ಇದ್ರ ಯಾರಿಗವ ಕಾಣಿಸ್ಯಾನಂದಿ?
ಹೌದು. ಹೌದ್ರಿ, ಕೇಳ್ಯಾರ.
ಸಿದ್ದರಾಮಗ ಮಲ್ಲಯ್ಯಾಗಿ ಎತ್ತಿ ಹಿಡದಾನ. ಏ ನಾವ ದೇವರ ಕಲಿನಾಥ ಕೊಡಗು ಸೀನ ಹಾಲ ಸವಿಧಾನ. ದೇವರ ಭೀಮಸಾಯಿ ತಿದ್ದ ಗದ ಎತ್ತಿ ಹಿಡದಾನ.
ಎತ್ತಿ ಹಿಡದಾನ.
ಸಾವಿನಿಂದ ಮಾರ್ಖಂಡನ ಶಿವ ಬಂದು ಉಳಿಸಿಲ್ಲೇನ.
ಹೌದು.
ಸವಿಲಾರ್ದ ಚಿರಂಜೀವಿ ಭಾಗ್ಯ ನೀಡ್ಯಾನ.
ಭಾಗ್ಯ ನೀಡ್ಯಾನ.
ಸಾವಿನಿಂದ ಮಾರ್ಖಂಡನ ಬಂದು ಶಿವ ಉಳಿಸಿಲ್ಲೇನ.
ಹೌದು.
ಸವಿಲಾರ್ದ ಚಿರಂಜೀವಿ ಭಾಗ್ಯ ನೀಡ್ಯಾನ.
ಭಾಗ್ಯ ನೀಡ್ಯಾನ.
ಅಂದ್ರ ಎಷ್ಟೋ ಮಂದಿ ದೇವರಲ್ಲಿ ದುಡ್ಕೊಂಡವರು ಏನೇನೋ ಭಾಗ್ಯ ಪಡ್ಕೊಂಡಾರ.
ಹೌದು ಹೌದ್ರಿ.
ಅವರು ಭೇಟಿ ಆಗಿಲ್ಲಲ್ರಿ ವಿದ್ಯಾಸಿ ಅಕ್ಕಗ.
ಹೌದು.
ಭೇಟಿ ಆದ್ರಕಿ ಹಿಂಗೆ ಮಾತಾಡ್ತಿದ್ದಿಲ್ಲ.
ಹೌದು.
ಇವರು ಹೆಚ್ಚು ಕಡಿಮೆ ಏನ್ರಿ ಆದ್ರ ಸಹಿತ ಹಿರಿಗುಡ್ಡ ಸೌದತ್ತಿ ಎಲ್ಲಮ್ಮಿಗೆ ಹೋಗೋರು ಇವರು.
ಹೌದು ಹೌದ್ರಿಪ್ಪ.
ಎಲ್ಲಮ್ಮ ನಿನ್ನ ಪಾದಕ್ಕೆ ಉದೋ ಉದೋ ಗದ್ದೆ ಕಚ್ಚೋದು, ಎಲ್ಲಮ್ಮ ನಿನ್ನ ಪಾದಕ್ಕೆ ಉದೋ ಉದೋ ಗದ್ದೆ ಕಚ್ಚೋದು ಅಂತೇಳಿ.
ಹೌದು.
ಈ ಕಡೆ ರೇವಣಾದ್ಯರ ಕಡೆ ಇಂಥಲ್ಲೆಲ್ಲ ಈ ಕಡೆ ಬಂದ್ರೆ ಗೊತ್ತಾಗ್ತದೆ ಅದು.
ಹೌದು ಹೌದ್ರಿಪ್ಪ.
ಅದಕ್ಕೆ ಭಾಳ ವಿಪರೀತವಾದಂಥ ಶರಣರಾಗಿ ಹೋಗ್ಯಾರ ತಂಗಿ, ನಿನಗೆ ಗೊತ್ತಿಲ್ಲ.
ಹೌದು.
ಆವಾಗ ಮೂಲತತ್ವದ ಉಪದೇಶ ಮಾಡಿದ ಕ್ಷಣ ಮಚ್ಚಿಂದ್ರನಾಥರು ಶಿಷ್ಯ ಗೋರಖಕ್ಕೆ ಬಿಟ್ಟು ಹೋಗಿಬಿಟ್ರು.
ಹೌದು ಹೌದ್ರಿಪ್ಪ. ಏನೈತ್ರಿ?
ಸ್ತ್ರೀ ದೇಶದೊಳಗೆ ಹೋಗಿ ಸೇರ್ಕೊಂಡು ಬಿಟ್ಟ ಕೇಳುವಂಥ ಮಾತಿದು.
ಹೌದು.
ಯಾಕಂದ್ರೆ ದೇವ್ರು ಯಾರಿಗೇನು ಕೊಟ್ಟನಂತ ಕೇಳ್ತಾಳಲ್ಲಿಕ್ಕೆ ವಿದ್ಯಾಶ್ರೀ.
ಹೌದು.
ಅವಾಗ ಭಯಂಕರ ದುಡುಕಿ ಘೋರ ಘೋರ್ಕೊಂಡು ನಮ್ಮಪ್ಪ ನನಗೇನು ಉಪದೇಶ ಮಾಡಿ ಆಶೀರ್ವಾದ ಮಾಡ್ದವ ಎಲ್ಲದಾನು ಏನು ಸುದ್ದಿ ಅಂತ ಹೇಳಿ ಒಳಗಿನ ನೆದರ ಹಚ್ಚದ.
ಹೌದು ಹೌದು
ಸ್ತ್ರೀ ದೇಶದೊಳಗಿದ್ದ ಮಚ್ಚೀಂದ್ರನಾಥ.
ಹೌದು
ಅವಾಗ ಇನ್ಹ್ಯಾಂಗೆ ಮಾಡ್ಬೇಕಲ್ಲಿ, ಈ ಪುರುಷ ರೂಪದಿಂದ ಹೋದ್ರೆ ಅಲ್ಲಿ ನನಗೆ ಬಿಡಂಗಿಲ್ಲ, ಹ್ಯಾಂಗೆ ಮಾಡ್ಬೇಕಂತ ತಿಳಿದುಕೊಂಡು ಈ ದಾಸರು ಕೂಡ ಗೆಳತನ ಕಟ್ಟದನ್ರಿಪ್ಪ ಗೋರಖನಾಥ.
ಹೌದು ಹೌದು ಹೌದ್ರಿಪ್ಪ.
ಮೃದಂಗ ಬಾರ್ಸಲಾಕ ಅವ್ರ ಕಂಪ್ನಿಯಾಗ ಸೇರ್ಕೊಂಡ ಸೀರೆ ಉಟ್ಕೊಂಡು.
ಹೌದು
ಸೀರೆ ಮಾಡ್ದವನು ಅವನೇ, ದೋತ್ರ ಮಾಡ್ದವನು ಅವನೇ.
ಹೌದು
ಹೆಣ್ಮಕ್ಳಿಗೆ ಎಲ್ಲಾರು ಸೀರೆ ನೇಲಕ್ಕೆ ಬಂದದ್ರಿ, ಇಲ್ಲೇ ಸೋಮ ಸೀರೆ ಸೀರೆ ಅಂತ ತಿಳ್ಕೊಂಡು ತಲೆ ಕೆಟ್ಟದ.
ಹೌದು ಹೌದ್ರಿಪ್ಪ. ಹೌದು
ಸೀರೆ ಮಾಡ್ದವನು ನಮ್ಮ ಅಪ್ಪನೇ, ಧೋತ್ರ ಮಾಡ್ದವನು ನಮ್ಮ ಅಪ್ಪನೇ, ಅವ ಸರ್ವಜ್ಞ ಮೂರ್ತಿ.
ಹೌದು ಹೌದು ಹೌದ್ರಿಪ್ಪ.
ಅವಾಗ ಮೃದಂಗ ಹಾಯ್ಕೊಂಡು ಆ ಸ್ತ್ರೀ ದೇಶದಾಗ ಹೋದ.
ಹೌದು
ಅಕ್ಕಿ ಮುಖ್ಯ ರಾಣಿ ಇದ್ದಕ್ಕಿನೇ ಮಾಡ್ಕೊಂಡಿದ್ದಳು ಅವನಿಗೆ ಮಚ್ಚಿಂದ್ರ.
ಹೌದು
ಅಲ್ಲಿ ಹೋದಗಳಿಗೆ ತಿಳಿತಿವನಿಗೆ ಇಲ್ಲಿ ಅದಾನ ನಮ್ಮ ಅಪ್ಪ ಹೇಳಿ.
ಹೌದು. ಏನ್ ಮಾಡ್ತಾರ್ರಿ?
ಅವಾಗ ಇಲ್ಲಿ ತಾಳಿಗನು ಬರಬರಿ ಆಗ್ಬೇಕ್ರಿ, ಅದು ಮೃದಂಗ ಬಾರ್ಸೋದು.
ಹೌದು ಹೌದು.
ಅದರೊಳಗೆ ಏನಂತ ಹೇಳಿ ಬಾರ್ಸ್ಲಕತ್ತೀವ, ಘೋರಕ ಆಯ ಮಚ್ಚಿಂದ್ರ ಆವ್, ಘೋರಕ ಆಯ ಮಚ್ಚಿಂದ್ರ ಆವ್ ಅಲ್ಲಕತ್ತ.
ಏನತ್ರಿ? ಹೌದು
ತಾಳ ಬರಬರಿನೇ. ಅವಾಗ ಮಚ್ಚಿಂದ್ರನಾಥ ಅಂದ, ಏ ಆ ಡೋಲ್ ಬಡಿಯುವಂಥ ಹೆಣ್ಮಗಳಿಗೆ ಒಳಗೆ ಕಳ್ಸಂದವ ತಿಳಿತು.
ಹೌದು ಹೌದು ಹೌದ್ರಿಪ್ಪ.
ಇಟ್ಟೇ ಪರ್ಮಿಷನ್ ಬೇಕಾಗಿತ್ತು ಗೋರಖನಾಥಗ.
ಹೌದು.
ಅವಾಗ ಹೋಗಿ ಸಾಷ್ಟಾಂಗ ಹಾಕಿ ಆನಂದಾಶ್ರು ಸುರಿಸಿಬಿಟ್ಟ ಗುರುವಿನ ಪಾದ ತೊಯತನ.
ಏನಾಯ್ತ್ರಿ ಮುಂದ?
ಯಪ್ಪ ಏನು ಮಾಡೋದು, ನನಗೆ ಬ ಮೂಲ ತತ್ವದ ಉಪದೇಶ ಮಾಡಿದ ಕ್ಷಣ ಬಂದವ ದರ್ಶನ ಇಲ್ಲ ಏನೂ ಇಲ್ಲ ಗುರುನಾಥ, ಹಿಂಗಾದ್ರೆ ಹೆಂಗಪ್ಪ?
ಹೌದು ಹೌದು ಹೌದ್ರಿ.
ಅದಕ್ಕೆ ಜ್ಞಾನಿಗಳು ಹೇಳ್ಯಾರ ಸಾರಿ ಸಾರಿ ಇಲ್ಲಿ ಸಂಗೋಗಿಯೊಳಗೆ ಎಂಥ ಭಜನಿ ಸಂಘದಲ್ಲಿ ಅವ್ರು ಅದಾರೋ ಇಲ್ಲೋ ಬಡಿಗೌಡ್ರದು ಇರಲಿ.
ಹೌದು ಹೌದ್ರಿಪ್ಪ.
ಅದಕ್ಕೇನು ಹೇಳ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವನ್ನು ದೊರಕುವುದುಂಟೇಳ ಆತ್ಮ ಅಂತ ಕೇಳ್ತಾರೆ ಅವರು.
ಹೌದು ಹೌದು ಹೌದ್ರಿಪ್ಪ.
ಹಿಂದೆ ಮಾಡಿದ ಪುಣ್ಯ ಹಿಂದುಂಡುಡಬೇಕು ಆತ್ಮ, ಹಿಂದೆ ಮಾಡಿದ ಪುಣ್ಯ ಮುಂದುಂಡುಡಬೇಕು ಆತ್ಮ.
ಹೌದು
ಸಂದೇಹವಿಲ್ಲದಕ್ಕೆ ಹಿಂದೂ ಧರ್ಮ ಹಾನಿಯಾಗಿ ಅಂತ ಹೇಳ್ತಾರೆ ಅವ್ರು, ಪ್ರಮಾಣ ಮಾಡಿ ಹೇಳ್ಯಾರ.
ಹೌದು ಹೌದ್ರಿ.
ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವನ್ನು ದೊರಕುವುದುಂಟೇಳ ಆತ್ಮ ಅಂತೇಳಿ.
ಹೌದು
ಆವಾಗ ಏನದ, ಅವನಿಗೆ ಎರಡು ದಿವಸ ಇಟ್ಕೊಂಡು ಅವಾಗ ತಯಾರು ಮಾಡಿದಾಗ ನಡಿಯಪ್ಪ ನನ್ನ ಕೂಡ ಅಂತ ಹೇಳಿ ತಯಾರು ಮಾಡಿದ.
ಹೌದು.
ಆಕೆ ರಾಣಿ ಏನು ಮಾಡಿದಳ್ರಿ, ಏನಾರ ಹಾದಿ ಖರ್ಚಿಗೆ ಇವ್ರಿಗೆ ಮುಂದೆ ಬರ್ತದೆ ತಿಳ್ಕೊಂಡು ಒಂದು ಬಂಗಾರದ ಗಟ್ಟುನೇ ಇವ್ರ ಜೋಳಿಗ್ಯಾಗ ಹಾಕಿದ್ರು.
ಏನ್ ಮಾಡ್ತಾಳ್ರಿ? ಮುಂದೆ ಏನಾಯ್ತ್ರಿ?
ಯಾರ ಜೋಳಿಗ್ಯಾಗ ರೀ? ಮಚ್ಚೀಂದ್ರನಾಥನ ಜೋಳಿಗ್ಯಾಗ.
ಹೌದು.
ಇಬ್ಬರು ಗುರು ಶಿಷ್ಯರು ಕೂಡಿ ಹೊಂಟಿದ್ರು.
ಏನಾಯ್ತಿ?
ಹೊತ್ತು ಹೋಯ್ತಂದ್ರೆ ಏನು ಮಾಡವ ಮಚ್ಚೀಂದ್ರನಾಥ, ಹಿಂದು ಅಮ್ಮ ನೋಡವ ಮುಂದು ಅಮ್ಮ ನೋಡವ. ಅವಾಗ ಅವ ಅಂದ, ಹರಿಹರ ಬ್ರಹ್ಮಾದಿಗಳಿಗಿಂತಲೂ ಜಗತ್ತದೊಳಗೆ ಹೆಚ್ಚಿನ ವಸ್ತು ಏನೂ ಇಲ್ಲತ್ತ ಶ್ರುತಿಗಳ ಉಗಮದ, ನಮ್ಮಪ್ಪನಿಗಿಂತಲೂ ಹೆಚ್ಚಿನ ವಸ್ತು ಜೋಳಿಗ್ಯಾಗ ಏನದ ನೋಡ್ಬೇಕಂತ ಅವನಿಗೆ ಚಿಂತೆ ಹತ್ತು ಗೋರಖನಾಥ.
ಏನಂತಾರ್ರಿ? ಹೌದು ಹೌದ್ರಿ. ಹೌದು ಹೌದ್ರಿ.
ಅವಾಗ ಮುಂದಲ್ಲಿ ಒಂದು ಸರೋವರ ತಂಬಿ ತೊಗೊಂಡು ಬತ್ರಿ ಮಚ್ಚೀಂದ್ರನಾಥಗ.
ಹೌದು
ಏ ಜರ ಜೋಳಿಗೆ ನೋಡಪ್ಪ, ನಾ ಜರ ಹೋಗಿ ಬರ್ತೀನಿ ಹೊರಗಡೆ ಅಂದರು.
ಹೌದು
ಹೋಗಿ ಬಾಯಪ್ಪ, ಇದು ಒಳ್ಳೆಯ ಸಮಯ ಅಂದವ.
ಹೌದು
ಅವ್ರು ತೆಂಬಿ ತೊಗೊಂಡು ಹೋಗಿಬಿಟ್ರು. ಆ ಜೋಳಿಗೆ ತೆಗೆದು ನೋಡ್ತಾನ, ಅದ್ರ ಬಂಗಾರ ಗಟ್ಟು ಇತ್ರಿ.
ಏನ್ ಮಾಡ್ತಾರ್ರಿ?
ಆ ಇವನು ಅವನು ಇದೇ ನಮ್ಮ ಅಪ್ಪಗೆ ಹಿಂಗೆ ಕಲ್ಮಶ ತಂದಲ್ಲ ತಿಳ್ಕೊಂಡು ಆ ಬಂಗಾರ ಗಟ್ಟು ತೊಗೊಂಡು ಆ ಮಡುವನೇ ಒಗದ್ಬಿಟ್ಟು ಗೋರಖನಾಥ್.
ಹೌದು ಹೌದ್ರಿಪ್ಪ, ಹೊಳ್ಯಾಗ ಹೋಗುದ.
ಒಗದು ಅದರಟ್ಟೆ ಒಂದು ಕಲ್ಲು ಹಾಕಿಬಿಟ್ಟು ಅವ್ನು ಬರುದ್ರ ಜೋಳಿಗ್ಯಾಗ.
ಹೌದು ಹೌದ್ರಿ.
ಕೈಕಾಲು ಮುತ್ತ ಮುಖ ತೊಗೊಂಡು ಮಚ್ಚಂದ್ರನಾಥ್ ಹಂಗೆ ಎತ್ತದಕ್ಕೆ ಜೋಳಿಗೆ ಬರಬರಿ ಇತ್ತು ಕಾಟ, ಹಂಗೆ ಹಾಯ್ಕೊಂಡು ಹೊಂಟ.
ಹೌದು ಹೌದು.
ಸೂರ್ಯ ಮುಳುಗುವಂಥ ಸಮಯದೊಳಗೆ ಹಿಂದೆ ಮುಂದೆ ನೋಡೋದು, ಹಿಂದೆ ಮುಂದೆ ನೋಡೋದು, ಮುಂದೆ ಹೋಗೋದು ಮಾಡ್ಲಕತ್ತಿದ್ದ.
ಏನಾಯ್ತ್ರಿ?
ಗೋರಖನಾಥ ಏನಂದ, ಗುರುಗಳೇ ನೀವೇನು ಹಿಂದನೂ ನೋಡಬೇಡ್ರಿ ಮುಂದೂ ನೋಡಬೇಡ್ರಿ, ಅದು ನೋಡೋದು ಅಲ್ಲೇ ಮಡುವನ್ಯಾಗ ಹೋಗ್ಯದ ನಾವು.
ಹೌದು
ಅವಾಗ ಎದಿ ಧಕ್ಕತ್ರಿ, ಜೋಳಿಗೆ ಕೈ ಹಾಕೊಂಡು ನೋಡ್ತಾನೆ, ಒಳಗೆ ಕಲ್ಲದ.
ಹೌದು
ಎದಿ ಎದಿ ಹೊಡ್ಕೊಳಕತ್ತನ್ರಿ.
ಹೌದು
ಯಾಕೋಯಪ್ಪ ಅಂದ. ಹಿಂಗೋ ನಿಮ್ಮ ಅವ್ವ ಬಂಗಾರದ ಗಟ್ಟು ಕೊಟ್ಟಿದಳು, ಹಿಂಗೆ ನಿನಗೆ ಬಂಗಾರ ಬೇಕಿಲ್ಲ ಅಂತ ಕೇಳ.
ಹೌದು ಹೌದ್ರಿ.
ಹೌದು, ಆಶೀರ್ವಾದ ಮಾಡು ನೀನು.
ಹೌದು.
ಅದಕ್ಕೆ ಬಸವಣ್ಣ ಹೇಳಿದ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನವಾಗುವುದಯ್ಯ, ನೀನು ಒಲಿತಾರೆ ವಿಷವು ಅಮೃತವಾಗುವುದಯ್ಯ, ನೀನು ಒಲಿತಾರೆ ಸಕಲ ಪಡಿ ಪದಾರ್ಥಗಳು ಅದರಿಂದ ನೋಡು ಕೂಡಲ ಸಂಗಮ ದೇವತೆ ಆತರ.
ಏನಂತಾರ್ರಿ? ಹೌದು ಹೌದು ಹೌದ್ರಿಪ್ಪ.
ಶೀಶಿನ ಸಲಾಕಿಗಳದಾವ ಇವು, ಮಾತಲ್ಲ, ಇದಕ್ಕೆ ದೃಷ್ಟಾಂತದಾವ ದಡ.
ಹೌದು ಹೌದು
ಅದಕ್ಕೆ ಮುಂದೇನದ, ಗುರುವಿಗೆ ಸಾಷ್ಟಾಂಗ ಹಾಕಿದ, ಗುರು ತ್ರಿಕರಣ ಪೂರ್ವಕವಾಗಿ ಆಶೀರ್ವಾದ ಮಾಡಿದ.
ಹೌದು
ಅಲ್ಲೇ ಒಂದು ಗುಡ್ಡ ಇತ್ತು, ಏರಿ ಕಾಲ್ಮಡದ ಗೋರಖನಾಥ ಅದ್ರ ಮ್ಯಾಗ ಹುಚ್ಚು ಒಯ್ದ ಗುಡ್ಡ ತಲೆ ಮ್ಯಾಗ ಹೋಗಿ ಇಡೀ ಗುಡ್ಡನೇ ಬಂಗಾರ ಆಗಿಬಿಡ್ತು.
ಹೌದು ಹೌದು ಹೌದ್ರಿಪ್ಪ.
ಎಷ್ಟು ಬೇಕು ಯಪ್ಪ ಬಂಗಾರ ತಗೋ ಅಂದ.
ಹೌದು
ಅದಕ್ಕೆ ಗುರುವಿನಕ್ಕಿಂತಲೂ ಶಿಷ್ಯ ಹೆಚ್ಚಾದ್ರೆ ಗುರುವಿಗೆ ಆಗೋದು ಕೈಲಾಸ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು ಹೌದ್ರಿ.
ಇಂಥ ಶಕ್ತಿಯದ ಪುರುಷನಲ್ಲಿ ಯಾರಿಗೇನು ಕೊಟ್ಟಾನಂದ್ರೆ ಬರೀ ಅವ್ರ ಭಕ್ತರ ಕೈಯಾಗಿ ಹಿಂಗಾಗೈತಿ.
ಹೌದು ಹೌದ್ರಿಪ್ಪ. ಹೌದು.
ಮುಂದೆ ಅವಂದು ವಿಚಾರ ಮಾಡಿದ್ರೆ ಅದಕ್ಕೆ ಚೌಡಯ್ಯನವರು ಒಂದು ವಚನದೊಳಗೆ ಹೇಳ್ತಾರೆ, ಗದ್ದಲ ಮಾಡಬೇಡ್ರಿ ಬಾಬಾ, ಈ ಕಡೆ ಯಾಕೆ ಮಾತಾಡ್ಲಾಕತ್ತೀರಿ?
ಏನಂತಾರ್ರಿ?
ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ.
ಹೌದು.
ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ.
ಏನಂತಾರ್ರಿ ಮುಂದ?
ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು, ಕಮಲ ಘನವಯ್ಯ.
ಹೌದು.
ಕಮಲ ಘನವೆಂದರೆ ಕಮಲ ಘನವಲ್ಲ.
ಮುಂದೇನಂತಾರಿಪ್ಪ?
ಆ ಕಮಲವು ಕೆಸರಿನಿಂದಾದದ್ದು, ಕೆಸರು ಘನವಯ್ಯ.
ಹೌದು ಹೌದ್ರಿ.
ಕೆಸರು ಘನವೆಂಬೆ ಕೆಸರು ಘನವಲ್ಲ.
ಹೌದು
ಆ ಕೆಸರು ನೀರಿನಿಂದಾದದ್ದು, ನೀರು ಘನವಯ್ಯ.
ಹೌದು ಹೌದ್ರಿ.
ನೀರು ಘನವೆಂದರೆ ನೀರು ಘನವಲ್ಲ.
ಮುಂದೇನಂತಾರ್ರಿ?
ಆ ನೀರು ಸಮುದ್ರದಲ್ಲಿ ಪುಟ್ಟಿತು, ಸಮುದ್ರ ಘನವಯ್ಯ.
ಹೌದು ಹೌದಪ್ಪ.
ಸಮುದ್ರ ಘನವೆಂದರೆ ಸಮುದ್ರ ಘನವಲ್ಲ.
ಹೌದು
ಆ ನಮ್ಮ ಅಗಸ್ತ ಮಹರ್ಷಿಗಳು ಕುಡಿದು ಬಚ್ಚಲು ಮಾಡಿದ್ರತ್ರಿ ಮೂರೇ ಗುಟುಕಿನಾಗ ಸಮುದ್ರ.
ಹೌದು ಹೌದ್ರಿಪ್ಪ.
ನಮ್ಮ ಅಗಸ್ತ ಮಹರ್ಷಿಗಳು ಘನವಯ್ಯ.
ಮುಂದೇನಂತಾರ್ರಿ?
ಅಗಸ್ತ ಮಹರ್ಷಿಗಳು ಘನವೆಂದರೆ ಅಗಸ್ತ ಮಹರ್ಷಿಗಳು ಘನವಲ್ಲ.
ಹೌದು
ಆ ನಮ್ಮ ಅಗಸ್ತ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು, ಹೊಟ್ಟಿ ಘನವಯ್ಯ.
ಹೌದು
ಹೊಟ್ಟಿ ಘನವೆಂದರೆ ಹೊಟ್ಟಿ ಘನವಲ್ಲ.
ಹೌದು
ಈ ಶರೀರವು ಭೂಮಿಯಿಂದಾದದ್ದು, ಭೂಮಿ ಘನವಯ್ಯ.
ಹೌದು
ಭೂಮಿ ಘನವೆಂದರೆ ಭೂಮಿ ಘನವಲ್ಲ.
ಹೌದು ಹೌದ್ರಿ.
ನಮ್ಮ ಆದಿಶೇಷನ ಹೆಡಿಗೆ ಮೊಳಕಮ್ಮಾದಿತ್ತು ಭೂಮಿ, ನಮ್ಮ ಆದಿಶೇಷನು ಘನವಯ್ಯ.
ಹೌದು ಹೌದ್ರಿ.
ಆದಿಶೇಷನು ಘನವೆಂದರೆ ಆದಿಶೇಷನು ಘನವಲ್ಲ.
ಹೌದ್
ಪಾರ್ವತಿ ದೇವಿಯ ಕಿರುಬಳಿನ ಉಂಗುರಕ್ಕೆ ಮೊಳಕಮ್ಮಾದನು ಆದಿಶೇಷ, ನಮ್ಮ ಪಾರ್ವತಿ ದೇವಿಯು ಘನವಯ್ಯ.
ಹೌದು ಹೌದ್ರಿಪ್ಪ.
ಪಾರ್ವತಿ ದೇವಿಯು ಘನವೆಂದರೆ ಪಾರ್ವತಿ ದೇವಿಯು ಘನವಲ್ಲ.
ಮುಂದೇನಂತಾರ್ರಿ?
ರೀ.
ನಮ್ಮ ವಿಶ್ವರೂಪ ಶಿವನ ಎಡದೊಡೆ ಹೊರತ ಬಲದೊಡೆ ಗುರ್ತಿಲ್ಲ ತಕಿಗೆ.
ಹೌದು ಹೌದ್ರಿ.
ಎಡಕ್ಕೆ ಬಿಟ್ಟು ಬಲಕ್ಕೆ ಏನವ ಸಲಕರಣೆಗಳು ಗೊತ್ತಿಲ್ಲತ್ತ ಪಾರ್ವತಿಗೆ.
ಹೌದು ಹೌದು, ಸಾಮಾನ್ಯ ಗೊತ್ತಿಲ್ಲ.
ನಮ್ಮ ಶಿವನು ಘನವಯ್ಯ, ಶಿವನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾರೆ.
ಹೌದು ಹೌದು ಹೌದ್ರಿಪ್ಪ.
ಹುಡುಗಟಿ ದಗನಾಯಕ ವಿದ್ಯಾಶ್ರೀಯಕ ವಚನ ಸುಳ್ಳಂದ್ರೆ ಜಗತ್ತೇ ಸುಳ್ಳು ಅಂತ ಹೇಳ್ತಾರ.
ಹೌದು ಹೌದ್ರಿಪ್ಪ.
ಅನುಭಾವಿಗಳ ಅನುಭವವೇ ವೇದ, ಅನುಭಾವಿಗಳ ಅನುಭವವೇ ಶಾಸ್ತ್ರ, ಅನುಭಾವಿಗಳ ಅನುಭವವೇ ಪುರಾಣ.
ಹೌದು.
ಭಾಳ ಎಚ್ಚರಿಕೆಯಿಂದ ಸಂಗೋಗಿಗೆ ಶಬ್ದಗಳು ಬಿಡು.
ಹೌದು
ಹಾಂ, ಸೊಮ್ಮ ಹುಚ್ಚರಗತ್ಲೆ ಬಾಯಲ್ಲಿ ಏನ್ರಿ ಬಿಡ್ಲಕ್ಕೆ ಹೋಗ್ಬೇಡ.
ಹೌದು
ಇಲ್ಲಿ ಶಾಣ್ಯರದಾರ, ನನಗೆ ಅಂಜಿ ಬಿಡ ಇದು ಮಾಡಬೇಡ. ನೀ ನನ್ನ ದಶಿಂದ ಹೇಳಕತ್ತಿಲ್ಲ ನಾ. ನನಗೆ ನೀ ಮತ್ತೆ ಸಭಾ ಮುಗಿದುಗಳಿಗೆ ನೀ ಬಂದು ತೆಕ್ಕಿ ಬಿದ್ದು ಹೊಡೆಯಲಕ್ಕೆ ಬಡಿಗಿಲೆ. ಆದರೆ ಇಲ್ಲಿ ದೈವ ದೇವ್ರದ, ಇಲ್ಲಿ ಜ್ಞಾನಿಗಳದಾರ, ಅಭ್ಯಾಸಿಗಳದಾರ.
ಹೌದು
ಏಳು ಕೋಟಿ ಎಲ್ಲ ಲಿಂಗ ಮುತ್ಯರ ಸ್ಥಾನದಲ್ಲಿ ನೀ ಏನಾರ ಹಂಗೆ ಹಿಂಗೆ ಏನೇ ಮಾತಾಡಬೇಡ.
ಹೌದು
ಲೈನ್ ಪ್ರಕಾರವಾಗಿ ಬಾ, ಲೈನ್ ಪ್ರಕಾರವಾಗಿ ಹಾಡು, ಏನು ತಪ್ಪಿಲ್ಲ.
ಹೌದು ಹೌದು ಹೌದ್ರಿ.
ಅದಕ್ಕೆ ಏನು ತಾಳ ಹೆಣ್ಮಗಳು, ನೇ ನಿಮ್ಮ ದೇವರ ಸತ್ಯ ಇದೆ, ನಿಮ್ಮ ದೇವರ ಅತಿ ಪ್ರೀತಿ ಯಾರ ಮ್ಯಾಗ ಅದ ನಂದಿ.
ಏನಂತಾರಪ್ಪ? ಹೌದು.
ಸಂತ ತುಕಾರಾಮನಂತ ನಿಷ್ಕಾಮ್ಯ ಭಾವನ
ಭಾವನಾ.
ಅಂಥವ್ರ ಮನಿಯಾಗ ದೇವರ ಆಳಿನ ಆಳ.